ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಾಂ, ಹೇಳಿ ಸರ್.
ಸರ್, ತವೇರ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ ಸರ್.
ಎಷ್ಟು ಮಾಡಲ್ ಇದು?
2009.
2009. ಓನರ್?
ಐದನೇ ಓನರ್ ಆಗಿದೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದಾನ?
ಹಾಂ, ಫ್ರೆಶ್ ಇನ್ಶೂರೆನ್ಸ್ ಕಟ್ಟಿದ್ದೀವಿ.
ಹಾಂ.
FC ಎಲ್ಲ ರನ್ನಿಂಗ್ ಇದೆ.
ಲೋನ್ ಏನಾರು ಐತೆ ಗಾಡಿ ಮೇಲೆ?
ಲೋನ್ ಇಲ್ಲ, ಕ್ಲಿಯರ್ ಐತೆ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ 1 ಲಕ್ಷ ಚಿಲ್ಲರೆ ಆಗಿರ್ಬೋದಣ್ಣ.
1 ಲಕ್ಷ ನೋಡಿದ್ಯಾ?
ಹಾಂ.
ಗಾಡಿ ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಇಂಜಿನ್ ಎಲ್ಲ ಚೆನ್ನಾಗಿದೆ. ನಾಲ್ಕು ಹೊಸ ಟೈರ್ ಐತೆ.
ಹ್ಞೂ ಹ್ಞೂ
ಬಾಡಿ ಲೈನ್ ಎಲ್ಲ ಚೆನ್ನಾಗಿದೆ.
ಬಾಡಿ ಎಲ್ಲ ಚೆನ್ನಾಗಿದೆಯಾ?
ಹಾಂ.
ತವೇರ ಎಷ್ಟು ಸೀಟರ್ ಗಾಡಿ ಇದು?
10 ಸೀಟರ್ ಅಣ್ಣ.
9+1?
ಹಾಂ, 9+1.
ಐದು ಓನರ್ ಆಗಿದ್ರೆ ತವೇರ.
ಹಾಂ.
ಓಕೆ, 2.5ನಾ?
ಹಾಂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ ಗಾಡಿಗೆ?
ಸೆಟ್ ಐತೆ ಅಣ್ಣ ಒಳಗಡೆ.
ಸೆಟ್ ಐತೆ, ಹಾಂ.
ಹಾಂ, ಬಂಪರ್ ಐತೆ.
ಹಾಂ, ಲೈಟಿಂಗ್ಸ್ ಏನು ಹಾಕ್ಸಿಲ್ಲ?
ಹಾಂ, ಲೈಟಿಂಗ್ಸ್ ಏನು ಹಾಕ್ಸಿಲ್ಲ.
ಲೈಟಿಂಗ್ಸ್, ಟಿವಿ ಏನು ಬರಲ್ಲ ಗಾಡಿಗೆ?
ಅದೇ, ಇಲ್ಲ ಇಲ್ಲ, ಟಿವಿ ಏನು ಹಾಕಿಲ್ಲ. ಮಾಮೂಲಿ ಒಳಗಡೆ ಲೈಟಿಂಗ್ ಐತೆ ಅಷ್ಟೇ.
ಹ್ಞೂ ಹ್ಞೂ
ಆಚೆ ಏನು ಮಾಡಿಸಿಲ್ಲ.
ಗಾಡಿ ಏನೋ ಡೆಂಟು ಸ್ಕ್ರಾಚಸ್ ಏನಿಲ್ಲ?
ಏನಿಲ್ಲ.
ಎಷ್ಟು ಕೊಡ್ತದೆ ಮೈಲೇಜ್ ಸರ್ ಇದು ಗಾಡಿ?
ಏನಣ್ಣ?
ಮೈಲೇಜ್ ಎಷ್ಟು ಬರ್ತಾ ಇದೆ ಗಾಡಿ?
ಮೈಲೇಜ್ ಒಂದು 15 ಬರ್ತಾ ಇದೆ.
15 ಬರ್ತಾ ಇದೆಯಾ?
ಹಾಂ.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ತುಮಕೂರು.
ತುಮಕೂರು.
ಹಾಂ.
ಲೋಕಲ್?
ಹಾಂ, ಲೋಕಲ್ಲೇ, ಸಿಟಿನೇ.
ಸಿಟಿನಾ?
ಹಾಂ.
ಎಷ್ಟು ಹೇಳ್ತೀರಾ ರೇಟ್ ಈ ಗಾಡಿಗೆ?
ಅಣ್ಣ, ನಾವು 250 ಹೇಳ್ತಿದ್ದೀವಿ, 2.5 ಲಕ್ಷ.
ಟು ಹಾಂ ಹಾಂ
ಒಂದ್ 2.30 ತಗ ಫೈನಲ್ ಕೊಟ್ಬಿಡ್ತೀವಿ.
ಫೈನಲ್ 2.30?
2.30 ಫೈನಲ್.
2.30 ಫೈನಲ್ ಮಾಡ್ಕೊಡ್ತೀರಾ?
ಆಯ್ತಾ.
ಮಾಡಲ್ ಎಷ್ಟು ಅಂದರೆ? ಹಲೋ.
ಹಲೋ, 2009 ಅಣ್ಣ.
ಮಾಡಲ್ ಎಷ್ಟು? 2009 ಮಾಡಲ್. ಓನರು?
ಹಾಂ, ಐದನೇ ಓನರು.
ಆಗಿದೆ. 2.5, 2.30 ಫೈನಲ್ ಅಲ್ಲ?
2.30 ಫೈನಲ್.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಆಯ್ತಣ್ಣ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಸರ್.
ಆಯ್ತಾಯ್ತು.
Thank you.
ಹಾಂ.